ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಮಹಿಳೆಯರಿಗೆ ಉಚಿತ ಥೈರಾಯಿಡ್ ಪರೀಕ್ಷೆ. ನಗರದ ಚಿಂದೋಡಿ ಲೀಲಾ ಕಲಾಮಂದಿರದಲ್ಲಿ ಅಂತರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಮಹಿಳೆಯರಿಗೆ ಉಚಿತ ಥೈರಾಯಿಡ್ ಪರೀಕ್ಷೆ ಹಮ್ಮಿಕೊಳ್ಳಲಾಗಿತ್ತು. ಆತ್ಮಿ Association Care Club, Colours Cultural Academy ವತಿಯಿಂದ ದಾವಣಗೆರೆ ನಗರದ ಚಿಂದೋಡಿ ಲೀಲಾ ಕಲಾಮಂದಿರದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಪ್ರಯುಕ್ತ ಮಹಿಳೆಯರಿಗಾಗಿ ಉಚಿತ ಥೈರಾಯಿಡ್ ಪರೀಕ್ಷೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ ಪ್ರೇರಣಾ ಹೆಲ್ತ್ ಕೇರ್ ಕ್ಲಿನಿಕ್ ಲ್ಯಾಬೊರೇಟರಿಯ ಶ್ರೀಮತಿ ಶೀಲಾ ಅನಿಲ್ ಗೌಡರ್ ಅವರು ನೆರವೇರಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸುಮಾರು ಅರವತ್ತಕ್ಕೂ ಹೆಚ್ಚು ಮಹಿಳೆಯರಿಗೆ ಉಚಿತ ಥೈರಾಯಿಡ್ ಪರೀಕ್ಷೆಯನ್ನು ಪ್ರೇರಣಾ ಹೆಲ್ತ್ ಕೇರ್ ಕ್ಲಿನಿಕ್ ಲ್ಯಾಬೊರೇಟರಿ ವತಿಯಿಂದ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಾಮಾಜಿಕ ಕಾರ್ಯಕರ್ತರಾದ ಮಮತಾ ಮಧು, ಆತ್ಮಿ ಅಸೋಸಿಯೇಷನ್ ಕೇರ್ ಕ್ಲಬ್ ಅಧ್ಯಕ್ಷರಾದ ಪ್ರಸನ್ನ ಬಿ, ಕಾರ್ಯದರ್ಶಿ ಶೋಭಾ ಗೌಡರ್, ಖಜಾಂಚಿ ಶ್ರೀಲಕ್ಷ್ಮಿ ಅಜಿತ್ ಮತ್ತು ಪದಾಧಿಕಾರಿಗಳು ಇದ್ದರು.
ಅಸೋಸಿಯೇಷನ್ ವತಿಯಿಂದ ಇವತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯನ್ನು ಆಚರಿಸಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಅದನ್ನು ಒಂದು ಹೆಲ್ತ್ ಮುಖಾಂತರವಾಗಿ ಒಂದು ಆಚರಿಸ್ಬೇಕು ಅಂತ ಅಂದ್ಕೊಂಡಾಗ, ನಾವು ಮಹಿಳೆಯರಿಗೆಲ್ಲ ಒಂದು ಕಾಡ್ತಾ ಇರೋಂಥ ಒಂದು ಅಂತ ಹೇಳಿದ್ರೆ ಥೈರಾಯ್ಡ್. ಆ ಥೈರಾಯ್ಡ್ ಚೆಕಪ್ನ ನಾವು ಮಾಡಿಸೋದಕ್ಕೋಸ್ಕರ ಆ, ಇವತ್ತು ನಾವು ಆ, ಪ್ರೇರಣಾ ಹೆಲ್ತ್ ಕೇರ್ ಅನ್ನೋ ಒಂದು ಲ್ಯಾಬ್ ಅವರಿಗೆ ಕೇಳಿದಾಗ ನಾವು ಅವರು ಖುಷಿಯಿಂದ ಒಪ್ಕೊಂಡ್ರು. ಸೊ ಹಾಗಾಗಿ ಇವತ್ತು ಅರವತ್ತು ಜನಕ್ಕಿಂತ ಹೆಚ್ಚಿಗೆನೇ ನಾವು ಇವತ್ತು ಥೈರಾಯ್ಡ್ ಚೆಕಪ್ನ ಮಾಡಿಸಿದ್ದೀವಿ. ಅದು ರಿಸಲ್ಟ್ ಕೂಡ ಇವತ್ತು ಸಂಜೆ ಬಂದುಬಿಡುತ್ತೆ. ಹಾಗೆ ಆತ್ಮೀಯ ಅಸೋಸಿಯೇಷನ್ ವತಿಯಿಂದ ನಾವು ಆ, ಮಧ್ಯಾಹ್ನ ಆ, ಮೂರುವರೆಗೆ ನಾವು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇಟ್ಕೊಂಡಿದ್ದೀವಿ. ಅದು ಕೂಡ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿಯೇ ಇಟ್ಕೊಂಡಿದ್ದೀವಿ. ಹಾಗೆ ಕಲರ್ಸ್ ಕಲ್ಚರಲ್ ಅಕಾಡೆಮಿಯಿಂದ ನಾವು ಸಂಜೆ ಆ, ಒಂದು ಕಲ್ಚರಲ್ ಪ್ರೋಗ್ರಾಮ್ ಕೂಡ ಇಟ್ಕೊಂಡಿದ್ದೀವಿ. ಸೊ ನಮ್ಮ ಆತ್ಮೀಯ ಅಸೋಸಿಯೇ ಅಸೋಸಿಯೇಷನ್ ವತಿಯಿಂದ, ಕಲರ್ಸ್ ಕಲ್ಚರಲ್ ಅಕಾಡೆಮಿಯಿಂದ, ಸೊ ಎರಡೂ ಸಹಯೋಗದೊಂದಿಗೆ ನಾವು ಇವತ್ತು ಮಹಿಳಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
ಶೋಭಾ ಶಿವರಾಜ್.